ಹಾಯ್ ಫ್ರೆಂಡ್ಸ್, ಈ ಸಂಖ್ಯೆಯ ವ್ಯಕ್ತಿಗಳು ಬಹಳನೇ ನಿಧಾನ ಹಾಗೂ ಸೋಂಬೇರಿಗಳು ಆಗಿರುತ್ತಾರೆ. ಹೌದು, ಮನುಷ್ಯ ಮೇಲೆ ಎಲ್ಲರೂ ಚುರುಕಾಗಿರುವುದಿಲ್ಲ, ಎಲ್ಲರೂ ನಿಧಾನವಾಗಿರುವುದಿಲ್ಲ, ಕೆಲವೊಬ್ಬರು ಸಮನಾಗಿ ಇರುತ್ತಾರೆ. ಈ ಕೆಲವು ಸಂಖ್ಯೆಯ ವ್ಯಕ್ತಿಗಳು ಈ ಥರ ಇರುತ್ತಾರೆ. ಯಾರು ಅಂತ ನೋಡೋದಾದರೆ ಎಂಟನೇ ಸಂಖ್ಯೆ ಮತ್ತು ಮೂರನೇ ಸಂಖ್ಯೆಯಲ್ಲಿ ಜನಿಸಿದವರು ಬಹಳನೇ ನಿಧಾನವಾಗಿರುತ್ತಾರೆ. ನೀವು ನೋಡಬಹುದು, ಅವರು ಊಟ ಮಾಡೋದು ನಿಧಾನವಾಗಿರುತ್ತದೆ, ಸ್ನಾನ ಮಾಡೋದು ಕೂಡ ನಿಧಾನ ಆಗಿರುತ್ತದೆ, ಬೆಳಿಗ್ಗೆ ಎದ್ದೇಳೋದೇ ತುಂಬ ನಿಧಾನವಾಗಿ ಇರುತ್ತದೆ. ಇದರಿಂದ ಇವರ ಒಂದು ನಿಧಾನಗತಿಯಿಂದ ಮನೆ ಮಂದಿಗೆಲ್ಲ ಬಹಳನೇ ಕಿರಿಕಿರಿ ಆಗ್ತಾ ಇರುತ್ತದೆ. ಯಾಕೆ ಇವರು ಹೀಗೆ ಅಂದರೆ, ಶನಿ ಗ್ರಹ ಅನ್ನೋದು ನಿಧಾನ ಗ್ರಹ, ಗುರುಗ್ರಹ ಅನ್ನೋದು ಅದಕ್ಕಿಂತ ನಿಧಾನ ಗ್ರಹ. ಗ್ರಹಗಳ ಕಾರ್ಯಗತ ಈ ಸಂಖ್ಯೆಗಳಲ್ಲಿ ಹುಟ್ಟಿದವರು ನಿಧಾನವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಇನ್ನು ರಾಶಿ ಅಂತ ನೋಡುವಾಗ ಕುಂಭ ಮತ್ತು ಮೀನರಾಶಿಯವರು ಕೂಡ ನಿಧಾನವಾಗಿಯೇ ಇರ್ತಾರೆ, ಅಂದರೆ ನಿಧಾನವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇವರು ಚಿಕ್ಕವರಾಗಿದ್ದಾಗ ಚುರುಕಾಗಿರ್ತಾರೆ ಮತ್ತು ದೊಡ್ಡವರಾದ ಮೇಲೆ ಇವರು ನಿಧಾನ ಆಗ್ತಾರೆ. ಇನ್ನು ಕೆಲವೊಬ್ಬರು ಚಿಕ್ಕವರಾದಾಗ ನಿಧಾನವಾಗಿದ್ದು ದೊಡ್ಡವರಾದ ಮೇಲೆ ಚುರುಕಾಗ್ತಾ ಹೋಗ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಬದಲಾವಣೆ ಆಗೇ ಆಗುತ್ತದೆ, ಅದಕ್ಕೆ ತಾಳ್ಮೆಯಿಂದ ಕಾದು ನೋಡಬೇಕು. ಹಾಗೆ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.